ನಮ್ಮ ಶ್ರೀಕೃಷ್ಣನ ಜನ್ಮಾಷ್ಟಮಿ, ನಮ್ಮ ಮಹಾಗಣಪತಿಯ ಉತ್ಸವ, ನಮ್ಮ ಶಾರದಾ ಮಾತೆಯ ಉತ್ಸವ, ಇದರಲ್ಲಿ ನಮ್ಮ ದೇಶದ, ನಮ್ಮ ತುಳುನಾಡಿನ ಪರಂಪರೆಯನ್ನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಕೊಡುವ ಹಾಗೆ ಆಗಬೇಕು. ನಮ್ಮ ಶ್ರೀಕೃಷ್ಣನಿಗೆ, ನಮ್ಮ ಅಷ್ಟಮಿಗೆ ಡಿಜೆಯ ಪರಂಪರೆ ಇಲ್ಲ. ನಮ್ಮಲ್ಲಿ ಡಿಜೆ ಇಲ್ಲ. ಮಾರ್ಗದಲ್ಲಿ ಭಕ್ತಿಯಲ್ಲಿ ಕುಣಿಯಬಹುದು, ಭಕ್ತಿ ಬಿಟ್ಟು ಕುಣಿಲಿಕ್ಕಿಲ್ಲ. ಕುಣಿತಾರೆ, ಏನು ಮಾಡ್ಲಿಕ್ಕೆ ಆಗುವುದಿಲ್ಲ. ಸಸ್ಯನ್ನ ಎಂಕ್ಲಿಗೆ ಬೇಜಾರಾಪುಂಡು. ಕೆಲವು ತಿಕ್ಕಡು ಅಷ್ಟಮಿ ಮಲ್ಪುನಿ ಮಾರ್ಗೋಡು ಪೊಂಜೋಕುಲ್ಲ ಆಣು ಜೋಕುಲ್ಲ ನಲಿಪುನಿ ಐಮೇಶಣ್ಣ ತಪ್ಪೇನು ನೋಡ್ಚಿ ಇಂದು ಯಾನು ದಾಯ ಮಾಧ್ಯಮಡು ಪನ್ಪೆ ಅಂದ್ ಪಂಡ ಮಾಧ್ಯಮದ ಮುಖಾಂತರ ತೆರಿಯಾಡು. ಅವು ನಮ್ಮ ಪರಂಪರೆ ಅತ್ತೆ, ಅವು ಒವ್ವ ದೇಶದ ಪರಂಪರೆ. ಡಿಜೆ ಪಾಡ್ದು ನಲಿಪು ನಾವು. ಬೊಕ್ಕ ನಾಸಿಕ್ ಬ್ಯಾಂಡ್ ದಕ್ಲೆ ಇರ್ಲ ಬೇಜಾರವು. ನಾಸಿಕ್ ಬ್ಯಾಂಡ್ ಬುಟ್ಟು ನಾವು ಅವು ದೇವರನ್ನೇ ಕಿತ್ತು ನಾವು ಅತ್ತು. ನಮಕ್ ಚಂಡೆ ಚಂಡೆ ಬೊಕ್ಕ ವಾದ್ಯಘೋಷ, ಕೊಂಬು, ಡೊಳ್ಳು ಕುಣಿತ, ಜಾನಪದ ಒಂದು ಮಾತ್ರ ನಮ್ಮ ಪರಂಪರೆ. ನಮ್ಮ ತುಳುನಾಡದ ಒಂಜಿ, ನಮ್ಮ ದೇಶದ ಒಂಜಿ ಪರಂಪರೆ ಉಂಡು. ಆ ಪರಂಪರೆ ಒರಿತುಂಡ ಮಾತ್ರ ನನದ ನಮ್ಮ ಜೋಕುಲಿಗೆ, ಇನ್ನು ಮುಂದಿನ ಮಕ್ಕಳಿಗೆ ಏನಾದರೂ ನಾವು ತಿಳಿಸಿಕೊಟ್ಟಾಗ ಆಗ್ತದೆ. ಆದ ಕಾರಣ ರಾಯರ ಬಳಗದ್ದು ಅರ್ಥಪೂರ್ಣವಾಗಿರ್ಲಿ. ರಾಯರ ಹೆಸರುಂಟು, ರಾಯರ ಬೃಂದಾವನ ಮಾಡ್ತಾರಂತ ಹೇಳ್ತಾರೆ. ರಾಯರ ಅನುಗ್ರಹ ಮಾಡಲಿ. ನಾನು ಹೇಳುವುದು ಕೇವಲ ರಾಯರ ಬಳಗಕ್ಕೆ ಮಾತ್ರ ಅಲ್ಲ, ನಮ್ಮ ಇಡೀ ಹಿಂದೂ ಸಮಾಜ ತಿಳಿದು ಮಾಡಬೇಕು. ಯಾವುದೇ ಕಾರ್ಯಕ್ರಮ ಮಾಡುವುದಕ್ಕೊಂದು ಅರ್ಥ ಬೇಕು, ಅದರಲ್ಲಿ ಅನರ್ಥ ಆಗಬಾರದು. ಅದು ಒಳ್ಳೆ ರೀತಿಯಲ್ಲಿ ಆದಾಗ ಮಾತ್ರ. ಅನನ್ಯ ಚಿಂತೆಯಂತೋ ಮಾಯೋಜನ ಪರಿಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಂ ಅಂತ ಹೇಳಿದಾನೆ ಕೃಷ್ಣ. ಅನನ್ಯರಾಗಿ ಭಕ್ತಿಯಿಂದ ಏನು ಮಾಡ್ತೀರೋ ಅದಕ್ಕೆ ನನ್ನ ಅನುಗ್ರಹ ಉಂಟು, ನಿಮ್ಮ ಯೋಗವನ್ನ ಕ್ಷೇಮವನ್ನ ನಾನು ನೋಡಿಕೊಳ್ತೇನೆ ಅಂತೇಳಿ. ಭಕ್ತಿ ಬಿಟ್ಟು ಆಡಂಬರಕ್ಕೆ ಮಾಡಿದ್ರೆ ಅದರಲ್ಲಿ ಫಲ ಇಲ್ಲ, ಅದರಲ್ಲಿ ಖಂಡಿತವಾಗಿಯೂ ದೋಷವು ಬರ್ತದೆ. ಯಾವುದೇ ಸಂಘ ಸಂಸ್ಥೆ ಬೆಳಗುವುದಿಲ್ಲ. ಒಳ್ಳೆ ರೀತಿಯಲ್ಲಿ ಮಾಡಿದರೆ ಆ ಸಂಘ ಸಂಸ್ಥೆ ಬೆಳಗ್ತದೆ, ಅದಕ್ಕೆ ಕೀರ್ತಿ ಬರ್ತದೆ, ಹೆಸರು ಬರ್ತದೆ, ಅದು ಶಾಶ್ವತವಾಗಿ ಉಳಿತದೆ, ಅದಕ್ಕೆ ಬೇಕಾದಷ್ಟು ಹಣವು ಬರ್ತದೆ. ಭಗವಂತನ ಆಚರಣೆಯನ್ನು ಧರ್ಮ ಬಿಟ್ಟು ಅರ್ಥ ಬಿಟ್ಟು ಮಾಡಿದರೆ ಖಂಡಿತ ಬೆಳಗುವುದಿಲ್ಲ. ಅದರಲ್ಲಿರುವ ಸದಸ್ಯರಿಗೂ ಆರೋಗ್ಯ ಸಿಕ್ಕುವುದಿಲ್ಲ, ನೆಮ್ಮದಿ ಇರುವುದಿಲ್ಲ. ಇದು ಧರ್ಮಗ್ರಂಥ ಹೇಳುವುದು, ನಾನೇ ಹೇಳುವುದಲ್ಲ. ಆದ ಕಾರಣ ಈ ರಾಯರ ಬಳಗದ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶ ಹೋಗ್ಲಿ, ಈಗಿರಬೇಕು ನಮ್ಮ ಟ್ಯಾಬ್ಲುಗಳು, ವಿಚಾರಗಳು ಈಗಿರಬೇಕು ಅಂತೇಳಿ ಒಂದು ಸಂದೇಶ ಹೋಗ್ಲಿ. ಯಾರು ಯಾವುದು ಮಾಡದಿದ್ರು ಅದಕ್ಕೆ ಅರ್ಥ ಇರಲಿ, ಅದನ್ನು ನೋಡುವಾಗ ಭಕ್ತಿ ಬರಲಿ. ಅದರಿಂದ ನಮ್ಮ ಯುವ ಪೀಳಿಗೆ, ನಮ್ಮ ಸಮಾಜ ಏನಾದರೂ ಒಳ್ಳೆ ಸಂದೇಶವನ್ನ ತಿಳ್ಕೊಳ್ಳಿ ಅಂತ ಹೇಳಿ ಹೇಳುತ್ತಾ.